ಆರ್ಎಸ್ಎಸ್ಗೆ ಫಂಡ್ ಬರೋದು ಎಲ್ಲಿಂದ? ಖರ್ಗೆ ಕೇಳಿದ ಪ್ರಶ್ನೆಗೆ ಭಾಗವತ್ ಕೊಟ್ಟ ಉತ್ತರವೇನು? ಗುರುದಕ್ಷಿಣೆ ಹಿಂದಿರೋ ಲೆಕ್ಕಾಚಾರ ಬಯಲು. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಭಾರತದಲ್ಲಿ ಅತಿ ಹೆಚ್ಚು ಚರ್ಚೆಯಾಗುವ, ಅತಿ ಹೆಚ್ಚು ಟೀಕೆಗೊಳಗಾಗುವ ಮತ್ತು ಅಷ್ಟೇ ನಿಗೂಢವಾಗಿ ಉಳಿದಿರುವ ಸಂಘಟನೆ ಎಂದರೆ ಅದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ, ಅರ್ಥಾತ್ ಆರ್‌ಎಸ್‌ಎಸ್. ವಿಶ್ವದ ಅತಿದೊಡ್ಡ ಸ್ವಯಂ ಸೇವಾ ಸಂಘಟನೆಯಂತ ಕರೆದುಕೊಳ್ಳುವ ಆರ್‌ಎಸ್‌ಎಸ್ ಬಗ್ಗೆ ಇತ್ತೀಚೆಗೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡದೊಂದು ಬಾಂಬ್ ಸಿಡಿಸಲಾಗಿದೆ. ರಾಜ್ಯದ ಸಚಿವ ಪ್ರಿಯಾಂಕ್ ಖರ್ಗೆ ಒಂದು ನೇರಾನೇರ ಸವಾಲನ್ನ ಹಾಕಿದ್ದಾರೆ. ಅವರು ಕೇಳಿರೋ ಪ್ರಶ್ನೆಗಳು ಸಾಮಾನ್ಯವಾದದ್ದಲ್ಲ. ಆರ್‌ಎಸ್‌ಎಸ್ ಒಂದು ದೆವ್ವವಿದ್ದಂತೆ, ಅದಕ್ಕೆ ರಿಜಿಸ್ಟ್ರೇಷನ್ ಇಲ್ಲ, ಪ್ಯಾನ್ ಕಾರ್ಡ್ ಇಲ್ಲ, ಬ್ಯಾಂಕ್ ಅಕೌಂಟ್ ಸರಿಯಾಗಿಲ್ಲ. ಅಮೆರಿಕ, ಇಂಗ್ಲೆಂಡ್ನಿಂದ ಕೋಟಿ ಕೋಟಿ ಹಣ ಬರುತ್ತೆ, ಆದರೆ ಅದಕ್ಕೆ ಲೆಕ್ಕ ಮಾತ್ರ ಯಾರಿಗೂ ಕೂಡ ಕೊಡೋದಕ್ಕೆ ಬರೋದಿಲ್ಲ. ನಾನು ಅವರನ್ನ ರಿಜಿಸ್ಟರ್ ಮಾಡಿಸೇ ತೀರುತ್ತೇನೆ, ಹೀಗಂತ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದಾರೆ. ಇದಕ್ಕೆ ಪ್ರತ್ಯುತ್ತರ ಎನ್ನುವಂತೆ ಆರ್‌ಎಸ್‌ಎಸ್ ಸರಸಂಘ ಸಂಚಾಲಕ ಮೋಹನ್ ಭಾಗವತ್ ಅವರ ಹಳೆಯ ಮತ್ತು ಪ್ರಸ್ತುತ ಹೇಳಿಕೆಗಳು ಮುನ್ನೆಲೆಗೆ ಬಂದಿವೆ. ಭಾಗವತ್ ಹೇಳ್ತಾರೆ, ನಾವು ಯಾರ ಹತ್ತಿರವೂ ಭಿಕ್ಷೆ ಬೇಡಲ್ಲ, ನಮ್ಮದು ಡೊನೇಷನ್ ಅಲ್ಲ ಡಿವೋಷನ್ ಅಂತ. ಅಂದ್ರೆ ಸಂಘ ನಡೀತಾ ಇರೋದು ಗುರುದಕ್ಷಿಣೆಯ ಮೇಲೆ. ಹಾಗಾದ್ರೆ ವೀಕ್ಷಕರೇ, ಇದರ ಅಸಲಿ ಸತ್ಯ ಏನು? ಒಂದು ಸಂಘಟನೆಗೆ ಕೋಟಿಗಟ್ಟಲೆ ಹಣ ಬೇಕಾಗತ್ತೆ, ದೇಶಾದ್ಯಂತ ಶಾಖೆಗಳನ್ನ ನಡೆಸಬೇಕು, ಪ್ರಚಾರಕರನ್ನ ಸಾಗಿಸ್ಬೇಕು, ಕಾರ್ಯಕ್ರಮಗಳನ್ನ ನಡೆಸಬೇಕು, ಇದಕ್ಕೆಲ್ಲ ಕಾಸು ಎಲ್ಲಿಂದ ಬರುತ್ತೆ? ಖರ್ಗೆ ಹೇಳ್ತಾ ಇರೋ ಹಾಗೆ ವಿದೇಶಿ ಫಂಡಿಂಗ್ ಇದೆಯಾ, ಅಥವಾ ಭಾಗವತ್ ಹೇಳ್ತಾ ಇರೋ ಹಾಗೆ ಭಕ್ತರೇ ನಡೆಸ್ತಾ ಇದ್ದಾರಾ? ಆರ್‌ಎಸ್‌ಎಸ್ ನಿಜವಾಗಲೂ ತೆರಿಗೆ ಕಟ್ಟುತ್ತಾ ಇಲ್ವಾ? ಗುರುದಕ್ಷಿಣೆ ಅಂತಂದ್ರೆ ಏನು? ಅದರಲ್ಲಿ ಎಷ್ಟು ಕಲೆಕ್ಷನ್ ಆಗತ್ತೆ? ಬನ್ನಿ, ಇವತ್ತಿನ ಈ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ಆರ್‌ಎಸ್‌ಎಸ್ ಆರ್ಥಿಕ ಸಾಮ್ರಾಜ್ಯದ ಅಸಲಿ ರಹಸ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡೋಣ. ಇದು ಕೇವಲ ಆರೋಪ ಮತ್ತು ಪ್ರತ್ಯಾರೋಪದ ವಿಡಿಯೋ ಅಲ್ಲ, ಇದು ಫ್ಯಾಕ್ಟ್ ಚೆಕ್ ಕೂಡ ಆಗಿದೆ. ಆದ್ರೆ ಅದಕ್ಕಿಂತ ಮುಂಚೆ ಈ ಆರ್‌ಎಸ್‌ಎಸ್ ಬಗ್ಗೆ ನಿಮಗೇನನ್ಸುತ್ತೆ? ಈ ಆರ್‌ಎಸ್‌ಎಸ್ ಸಂಘವನ್ನ ದೇಶಭಕ್ತ ನಡೆಸ್ತಾ ಇದ್ದಾರಾ ಅಥವಾ ವಿದೇಶಿ ಫಂಡಿಂಗ್ನಿಂದ ನಡೀತಾ ಇದೆಯಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಪ್ರಿಯಾಂಕ್ ಖರ್ಗೆ ಆರೋಪ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ಮೊದಲಿಗೆ ಪ್ರಿಯಾಂಕ್ ಖರ್ಗೆ ಅವರ ಗಂಭೀರ ಆರೋಪಗಳು ಏನೇನಂತ ನೋಡ್ತಾ ಹೋಗೋದಾದ್ರೆ ವೀಕ್ಷಕರೇ, ಈ ಮೊದಲಿಗೆ ವಾದದ ಮೂಲ ಏನಂತಂದ್ರೆ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಪ್ರಿಯಾಂಕ್ ಖರ್ಗೆ ಆರ್‌ಎಸ್‌ಎಸ್ ಮೇಲೆ ಮುಗಿಬಿದ್ದಿದ್ದಾರೆ. ಅವರು ಹೇಳಿದ ಪ್ರಮುಖ ಮೂರು ಪಾಯಿಂಟ್ಸ್ ಇಲ್ಲಿದೆ ನೋಡಿ.
ನೋಂದಣಿ ಇಲ್ಲದ ಸಂಘಟನೆ. ಆರ್‌ಎಸ್‌ಎಸ್ ಒಂದು ಸೊಸೈಟಿನ, ಟ್ರಸ್ಟ ಅಥವಾ ಕಂಪನಿನ? ಕಾನೂನು ಪ್ರಕಾರ ಇದು ಯಾವುದರ ಅಡಿಯಲ್ಲೂ ರಿಜಿಸ್ಟರ್ ಆಗಿಲ್ಲ. ಹಾಗಿದ್ಮೇಲೆ ಇದು ಹೇಗೆ ಕೆಲಸ ಮಾಡತ್ತೆ? ಇದೊಂದು ಅಸ್ತಿತ್ವವೇ ಇಲ್ಲದ ದೆವ್ವ ಅಂತ ಖರ್ಗೆ ಕರೆದಿದ್ದಾರೆ. ಎರಡು, ವಿದೇಶಿ ಫಂಡಿಂಗ್. ಆರ್ಎಸ್ಎಸ್ಗೆ ಅಮೆರಿಕ, ಇಂಗ್ಲೆಂಡ್ನಿಂದ ಸಾವಿರಾರು ಕೋಟಿ ರೂಪಾಯಿ ಹರಿದು ಬರ್ತಾ ಇದೆ. ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಎನ್ ಜಿ ಒಗಳ ನೆಟ್ವರ್ಕ್ ಇಟ್ಟುಕೊಂಡು ಅದರ ಮೂಲಕ ಹಣ ವರ್ಗಾವಣೆ ಮಾಡ್ತಾ ಇದ್ದಾರೆ ಎನ್ನುವುದು ಖರ್ಗೆ ಅವರ ವಾದ. ತೆರಿಗೆ ವಂಚನೆ. ಇಷ್ಟೆಲ್ಲ ಹಣ ಬಂದರೂ ಅವರು ಸರ್ಕಾರಕ್ಕೆ ಒಂದು ರೂಪಾಯಿ ತೆರಿಗೆ ಕಟ್ಟಲ್ಲ. ಗುರುದಕ್ಷಿಣೆ ಹೆಸರಲ್ಲಿ ಕಲೆಕ್ಷನ್ ಮಾಡಿ ಅದಕ್ಕೆ ಧಾರ್ಮಿಕ ಲೇಪನ ಕೊಟ್ಟು ಟ್ಯಾಕ್ಸ್ನಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಆರೋಪ ಮಾಡಿದ್ದಾರೆ. ಖರ್ಗೆ ಅವರು ಇಷ್ಟಕ್ಕೆ ನಿಂತಿಲ್ಲ. ನಾನು ಇವರನ್ನ ಕಡ್ಡಾಯವಾಗಿ ನೋಂದಣಿ ಮಾಡಿಸೇ ತೀರ್ತೇನೆ, ಇವತ್ತು ಆಗಲ್ಲ ಅಂತಂದ್ರೆ ನಾಳೆ ಆಗಲೇಬೇಕು ಅಂತ ಶಪಥ ಮಾಡಿದ್ದಾರೆ. ಈಗ ನಾಣ್ಯದ ಇನ್ನೊಂದು ಮುಖವನ್ನ ನೋಡೋಣ. ಮೋಹನ್ ಭಾಗವತ್ ಮತ್ತು ಸಂಘದ ಹಿರಿಯರು ಏನು ಹೇಳ್ತಾರೆ? ಅವರ ವಾದ ಬಹಳ ಸ್ಪಷ್ಟವಾಗಿದೆ. ನಾವು ಯಾವುದೇ ಸರ್ಕಾರದಿಂದ ಅನುದಾನ ಪಡೆದಿಲ್ಲ. ನಾವು ಸಾರ್ವಜನಿಕರ ಬಳಿ ಹೋಗಿ ರಸೀದಿ ಹರಿದು ಚಂದಾ ವಸೂಲಿ ಮಾಡೋದಿಲ್ಲ. ಸಂಘ ನಡೆಯೋದು ಸಂಪೂರ್ಣವಾಗಿ ಸ್ವಯಂ ಸೇವಕರ ಹಣದಿಂದ ಮಾತ್ರ. ಇದಕ್ಕೆ ಅವರು ಕೊಡುವ ಹೆಸರು ಗುರುದಕ್ಷಿಣೆ. ಹಾಗಾದ್ರೆ ಏನಿದು ಗುರುದಕ್ಷಿಣೆ? ಆರ್‌ಎಸ್‌ಎಸ್ ಸಂಪ್ರದಾಯದಲ್ಲಿ ಒಬ್ಬ ವ್ಯಕ್ತಿಯನ್ನ ಗುರುವನ್ನಾಗಿ ಮಾಡಿಕೊಂಡಿಲ್ಲ. ಅವರು ಭಗವಾಧ್ವಜವನ್ನ ಗುರುವಿನ ಸ್ಥಾನದಲ್ಲಿ ಇಟ್ಟಿದ್ದಾರೆ. ವರ್ಷಕ್ಕೊಮ್ಮೆ ಸಾಮಾನ್ಯವಾಗಿ ಗುರುಪೂರ್ಣಿಮೆಯ ದಿನ ಶಾಖೆಗಳಲ್ಲಿ ಒಂದು ಉತ್ಸವ ನಡೆಯುತ್ತೆ. ಅಲ್ಲಿ ಪ್ರತಿಯೊಬ್ಬ ಸ್ವಯಂ ಸೇವಕ ತಾನು ದುಡಿದ ಹಣದಲ್ಲಿ ಎಷ್ಟೋ ಒಂದು ಭಾಗವನ್ನ ಒಂದು ಕವರ್ನಲ್ಲಿ ಅಥವಾ ಎನ್ವಿಲಾಪ್ನಲ್ಲಿ ಹಾಕಿ ಧ್ವಜದ ಮುಂದೆ ಸಮರ್ಪಣೆ ಮಾಡ್ತಾನೆ. ಇಲ್ಲಿ ವಿಶೇಷ ಏನಂದ್ರೆ, ಯಾರು ಎಷ್ಟು ಕೊಟ್ಟರು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಒಬ್ಬ ಕೋಟಿ ರೂಪಾಯಿ ಕೊಡಬಹುದು, ಇನ್ನೊಬ್ಬ ಹತ್ತು ರೂಪಾಯಿನೂ ಕೊಡಬಹುದು. ಇದು ಡೊನೇಷನ್ ಅಲ್ಲ, ಇದು ಡಿವೋಷನ್ ಅಥವಾ ಸಮರ್ಪಣಾ ಭಾವ ಅನ್ನೋದು ಭಾಗವತ್ ಅವರ ಮಾತು. ಆದರೆ ಕೇವಲ ಗುರುದಕ್ಷಿಣೆಯಿಂದ ಇಷ್ಟು ದೊಡ್ಡ ಸಂಘಟನೆ ನಡೆಸೋದು ಸಾಧ್ಯನಾ? ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇರೋ ವಿದೇಶಿ ಫಂಡಿಂಗ್ ಆರೋಪದಲ್ಲಿ ಹುರುಳಿದೆಯಾ? ಇದರ ಆಳವನ್ನ ಈಗ ಕೆದಕೋಣ. ಆರ್‌ಎಸ್‌ಎಸ್ ರಿಜಿಸ್ಟ್ರೇಷನ್ ರಹಸ್ಯ, ಇದು ದೆವ್ವನ ಸಂಘಟನೆನ? ವೀಕ್ಷಕರೇ, ಇದು ಬಹಳ ಟೆಕ್ನಿಕಲ್ ಮತ್ತು ಇಂಟ್ರೆಸ್ಟಿಂಗ್ ವಿಚಾರ. ಆರ್‌ಎಸ್‌ಎಸ್ ನಿಜವಾಗಲೂ ರಿಜಿಸ್ಟರ್ ಆಗಿದೆಯಾ? ಉತ್ತರ ಇಲ್ಲ ಅಂತ ಹೇಳಲಾಗತ್ತೆ. ಆರ್‌ಎಸ್‌ಎಸ್ ಯಾವುದೇ ಸೊಸೈಟಿ ಆಕ್ಟ್ ಅಥವಾ ಟ್ರಸ್ಟ್ ಆಕ್ಟ್ನ ಅಡಿಯಲ್ಲಿ ನೋಂದಾಯಿತ ಆಗಿಲ್ಲವಂತೆ. ಹಾಗಾದ್ರೆ ಇದು ಕಾನೂನು ಬಾಹಿರನಾ? ಇಲ್ಲ. ಭಾರತೀಯ ಸಂವಿಧಾನದ ಪ್ರಕಾರ ಜನರು ಒಂದುಗೂಡಿ ಒಂದು ಸಂಘಟನೆ ಮಾಡಿಕೊಳ್ಳಲು ರಿಜಿಸ್ಟ್ರೇಷನ್ ಕಡ್ಡಾಯವಲ್ಲ. ಅದನ್ನ ಯುನಿಕಾರ್ಪೊರೇಟೆಡ್ ಅಸೋಸಿಯೇಷನ್ ಆಫ್ ಪರ್ಸನ್ಸ್ ಅಂತ ಕರೀತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕೇಸ್ ನಡೀತು. ಇನ್ಕಮ್ ಟ್ಯಾಕ್ಸ್ ಇಲಾಖೆ ಆರ್ಎಸ್ಎಸ್ಗೆ ನೋಟಿಸ್ ಕೊಡ್ತು, ನೀವು ಟ್ಯಾಕ್ಸ್ ಕಟ್ಟಿ ಅಂತ. ಆಗ ಆರ್‌ಎಸ್‌ಎಸ್ ಕೋರ್ಟ್ ಮೆಟ್ಲೇರಿತು. ನಮ್ಮದು ರಾಜಕೀಯ ಪಕ್ಷ ಅಲ್ಲ, ನಮ್ಮದು ಲಾಭದ ಉದ್ದೇಶವಿರುವ ಕಂಪನಿಯೂ ಅಲ್ಲ, ನಮಗಿರೋದು ಗುರುದಕ್ಷಿಣೆ ಮಾತ್ರ, ಹಾಗಾಗಿ ನಾವು ಟ್ಯಾಕ್ಸ್ ಕಟ್ಟಲ್ಲ ಅಂತ ವಾದ ಮಾಡ್ತು.
ಅಂತಿಮವಾಗಿ ಕಾನೂನು ಪ್ರಕಾರ ಆರ್ಎಸ್ಎಸ್ಗೆ ಒಂದು ವಿಶೇಷ ಸ್ಥಾನಮಾನ ಸಿಕ್ತು. ಆದರೆ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇರೋದು ಇದನ್ನೇ, ರಿಜಿಸ್ಟ್ರೇಷನ್ ಇಲ್ಲದೆ ಇರೋದ್ರಿಂದ ಪಾರದರ್ಶಕತೆ ಇಲ್ಲ, ಯಾರು ಹಣ ಕೊಡ್ತಾರೆ, ಎಲ್ಲಿ ಖರ್ಚಾಗತ್ತೆ ಅನ್ನೋ ಲೆಕ್ಕ ಸಿಗ್ತಿಲ್ಲ ಅನ್ನೋದು ಅವರ ವಾದ. ಆರ್‌ಎಸ್‌ಎಸ್ ಖರ್ಚು ವೆಚ್ಚಗಳ ಲೆಕ್ಕಾಚಾರ. ಒಂದು ಸಂಘಟನೆ ನಡೆಸೋದಕ್ಕೆ ಹಣ ಬೇಕೇ ಬೇಕು. ಆರ್ಎಸ್ಎಸ್ನ ಖರ್ಚು ಹೇಗಿರುತ್ತೆ ನೋಡೋಣ. ಆರ್ಎಸ್ಎಸ್ನ ಒಂದು ಪ್ರಮುಖ ನಿಯಮ ಅಂತಂದ್ರೆ ಮಿತವ್ಯಯ, ಅಂದ್ರೆ ಲೋ ಕಾಸ್ಟ್. ಪ್ರಚಾರಕರು. ಆರ್ಎಸ್ಎಸ್ಗೆ ಬೆನ್ನೆಲುಬು ಅಂತಂದ್ರೆ ಪ್ರಚಾರಕರು. ಅವರು ಮದುವೆಯಾಗಿರಲ್ಲ, ಮನೆ ಬಿಟ್ಟು ಬಂದಿರ್ತಾರೆ. ಇವರಿಗೆ ಸಂಘ ಸಂಬಳ ಕೊಡಲ್ಲ. ಇವರ ಊಟ, ವಸತಿ ಎಲ್ಲವನ್ನೂ ಆಯಾ ಊರಿನ ಸ್ವಯಂ ಸೇವಕರು ಅಥವಾ ಬೆಂಬಲಿಗರೇ ನೋಡ್ಕೊಳ್ತಾರೆ. ಹಾಗಾಗಿ ಅಲ್ಲಿ ದೊಡ್ಡ ಖರ್ಚು ಉಳಿಯುತ್ತೆ. ಇನ್ನು ಶಾಖೆ. ಶಾಖೆಗಳು ನಡೆಯೋದು ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ ಅಥವಾ ದೇವಸ್ಥಾನದ ಆವರಣದಲ್ಲಿ. ಹೀಗಾಗಿ ಬಾಡಿಗೆ ಕಟ್ಟೋ ಪ್ರಮೇಯನೇ ಬರೋದಿಲ್ಲ. ಕಾರ್ಯಕ್ರಮ. ಸಂಘದ ಕಾರ್ಯಕ್ರಮಗಳಿಗೆ ಸ್ಟೇಜ್ ಹಾಕೋದು, ಡೆಕೋರೇಷನ್ ಮಾಡೋದು ಎಲ್ಲವನ್ನೂ ಸ್ವಯಂ ಸೇವಕರೇ ಮಾಡ್ತಾರೆ. ಕಾಂಟ್ರಾಕ್ಟ್ ಕೊಡೋದಿಲ್ಲ. ಹೀಗಾಗಿ ಬೇರೆ ಎನ್ ಜಿ ಒಗಳಿಗೆ ಹೋಲಿಸಿದ್ರೆ ಆರ್ ಎಸ್ ಎಸ್ನ ನಿರ್ವಹಣಾ ವೆಚ್ಚ ತುಂಬ ಕಡಿಮೆ ಇದೆ, ತೀರಾ ಕಡಿಮೆ ಅಂತಲೇ ಹೇಳಬಹುದು. ಆದರೆ ದೇಶಾದ್ಯಂತ ಇರುವಂತಹ ಲಕ್ಷಾಂತರ ಶಾಖೆಗಳು, ಸಾವಿರಾರು ಶಾಲೆಗಳು, ಆಸ್ಪತ್ರೆಗಳು ಇವೆಲ್ಲದಕ್ಕೂ ಗುರುದಕ್ಷಿಣೆ ಸಾಲುತ್ತಾ? ಇಲ್ಲಿ ಬರೋದೇ ಅನುಷಂಗಿಕ ಸಂಘಟನೆಗಳ ಎಂಟ್ರಿ, ಅಂದರೆ ಅಫಿಲಿಯೇಟೆಡ್ ಆರ್ಗನೈಸೇಷನ್. ಖರ್ಗೆ ಅವರ ಆರೋಪದ ಪ್ರಮುಖ ಭಾಗ ವಿದೇಶದಿಂದ ಹಣ ಬರುತ್ತೆ, ಇದು ಸತ್ಯನಾ? ಇಲ್ಲಿ ನಾವು ಆರ್‌ಎಸ್‌ಎಸ್ ಅಂದರೆ ಮೂಲ ಸಂಘಟನೆ ಮತ್ತು ಅದರ ಪರಿವಾರದ ಇತರೆ ಸಂಘ ಸಂಸ್ಥೆಗಳನ್ನು ಬೇರೆ ಬೇರೆಯಾಗಿ ನೋಡಬೇಕು. ಆರ್‌ಎಸ್‌ಎಸ್ ನೇರವಾಗಿ ವಿದೇಶಿ ಫಂಡ್ ಪಡೆಯೋದಕ್ಕೆ F C R A licence ಹೊಂದಿಲ್ಲದೆ ಇರಬಹುದು. ಆದರೆ ಸೇವಾಭಾರತಿ, ಏಕಲ್ ವಿದ್ಯಾಲಯ, ವಿದ್ಯಾಭಾರತಿ, ವನವಾಸಿ ಕಲ್ಯಾಣ ಆಶ್ರಮ ಇವೆಲ್ಲವೂ ಆರ್ಎಸ್ಎಸ್ನ ಪ್ರೇರಿತ ಸಂಘಟನೆಗಳು ಅಥವಾ ಸಂಸ್ಥೆಗಳು. ಇವು ರಿಜಿಸ್ಟ್ರೇಷನ್ ಆಗಿವೆ. ಇವುಗಳಿಗೆ ಎಫ್ ಸಿ ಆರ್ ಎ ಖಾತೆಗಳು ಇವೆ. ಅಮೆರಿಕದಲ್ಲಿ I D R F India Development and Relief Fund ಮತ್ತು ಸೇವಾ ಇಂಟರ್ನ್ಯಾಷನಲ್ಸ್ ನಂತಹ ಸಂಸ್ಥೆಗಳು ಇದ್ದಾವೆ. ಅಲ್ಲಿನ ಅನಿವಾಸಿ ಭಾರತೀಯರು ಈ ಸಂಸ್ಥೆಗಳಿಗೆ ಡಾಲರ್ ರೂಪದಲ್ಲಿ ಹಣವನ್ನು ಕೊಡ್ತಾರೆ. ಈ ಹಣ ಭಾರತದಲ್ಲಿರುವ ಸೇವಾ ಭಾರತಿ ಅಥವಾ ಶಿಕ್ಷಣ ಸಂಸ್ಥೆಗಳಿಗೆ ಬರುತ್ತೆ. ಖರ್ಗೆ ಅವರ ವಾದ ಏನಂದ್ರೆ, ಈ ಹಣ ಹೆಸರಿಗೆ ಈ ಹಣ ಹೆಸರಿಗೆ ಸೇವೆ ಅಂತ ಬಂದರೂ ಅದು ಪರೋಕ್ಷವಾಗಿ ಸಂಘದ ಸಿದ್ಧಾಂತವನ್ನ ಹರಡೋಕೆ ಬಳಕೆಯಾಗುತ್ತಿದೆ. ಆದರೆ ಆರ್‌ಎಸ್‌ಎಸ್ ವಾದನೆ ಬೇರೆ. ಅದು ಆಯಾ ಟ್ರಸ್ಟ್ಗಳಿಗೆ ಬರುವ ಹಣ, ಅದಕ್ಕೂ ಸಂಘದ ಗುರುದಕ್ಷಿಣೆಗೂ ಸಂಬಂಧವಿಲ್ಲ. ಆ ಟ್ರಸ್ಟ್ಗಳು ಕಾನೂನುಬದ್ಧವಾಗಿ ಲೆಕ್ಕ ಕೊಡುತ್ತವೆ. ಎರಡು ಸಾವಿರದ ಎರಡರಲ್ಲಿ the Foreign Exchange of Hate ಎಂಬ ಒಂದು ವರದಿ ಬಂದಿತ್ತು. ಅದರಲ್ಲಿ ಅಮೆರಿಕದಿಂದ ಬರುವ ಫಂಡ್ ಸಂಘ ಪರಿವಾರಕ್ಕೆ ಸೇರಿರುತ್ತದೆ ಅಂತ ಆರೋಪಿಸಲಾಗಿತ್ತು. ಆದರೆ ಯಾವುದೇ ಸರ್ಕಾರಗಳು ಇಲ್ಲಿಯವರೆಗೂ ಅದನ್ನು ಅಕ್ರಮ ಅಂತ ಸಾಬೀತು ಮಾಡೋದಕ್ಕಾಗಿಲ್ಲ. ಹಾಗಾದ್ರೆ ತೆರಿಗೆ ಕಥೆ ಏನು? ಆರ್‌ಎಸ್‌ಎಸ್ ಟ್ಯಾಕ್ಸ್ ಕಟ್ಟತ್ತಾ?
ಗುರುದಕ್ಷಿಣೆ ಮೂಲಕ ಬರುವಂತಹ ಹಣಕ್ಕೆ ಆದಾಯ ತೆರಿಗೆ ಇಲಾಖೆಯಿಂದ ವಿನಾಯಿತಿ ಇದೆ. ಇದನ್ನ ಪರಸ್ಪರ ಲಾಭದ ತತ್ವ ಅಂದ್ರೆ ಪ್ರಿನ್ಸಿಪಲ್ ಆಫ್ ಮ್ಯೂಚುಯಾಲಿಟಿ ಅಂತಾರೆ. ಅಂದ್ರೆ ಒಂದು ಗುಂಪಿನ ಸದಸ್ಯರು ತಾವೇ ಹಣ ಹಾಕಿ ತಾವೇ ಖರ್ಚು ಮಾಡಿಕೊಂಡ್ರೆ ಅದನ್ನ ಆದಾಯ ಅಂತ ಪರಿಗಣಿಸಲ್ಲ. ಹಾಗಾಗಿ ಇದಕ್ಕೆ ಟ್ಯಾಕ್ಸ್ ಇಲ್ಲ. ಆದರೆ ಇದನ್ನ ಕಾಂಗ್ರೆಸ್ ಸರ್ಕಾರಗಳು ಹಲವು ಬಾರಿ ಪ್ರಶ್ನೆ ಮಾಡಿವೆ. ಈಗ ಖರ್ಗೆ ಕೂಡ ಇದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಸಾವಿರಾರು ಕೋಟಿ ವ್ಯವಹಾರ, ಇದಕ್ಕೆ ಟ್ಯಾಕ್ಸ್ ಹಾಕಲೇಬೇಕು ಅನ್ನೋದು ಅವರ ಹಠ. ಪ್ರಿಯಾಂಕ್ ಖರ್ಗೆ ನಾನು ಇವರನ್ನ ರಿಜಿಸ್ಟರ್ ಮಾಡಿಸ್ತೀನಿ ಅಂತಿದ್ದಾರೆ. ಇದು ಅಷ್ಟು ಸುಲಭನಾ? ಕಾನೂನು ತಜ್ಞರ ಪ್ರಕಾರ ಇದು ಕಷ್ಟದ ಮಾತು. ಭಾರತದಲ್ಲಿ ಯಾವುದೇ ವ್ಯಕ್ತಿಗಳ ಗುಂಪು ಸಂಘಟನೆ ಮಾಡಿಕೊಳ್ಬಹುದು, ಅದನ್ನ ರಿಜಿಸ್ಟರ್ ಮಾಡಲೇಬೇಕು ಅಂತ ಕಡ್ಡಾಯ ಇಲ್ಲ, unless they are doing profit business. R S S ಕಳೆದ ತೊಂಬತ್ತೊಂಬತ್ತು ವರ್ಷಗಳಿಂದ ಹಾಗೆಯೇ ನಡೆದುಕೊಂಡು ಬಂದಿದೆ. ನೆಹರು ಕಾಲದಲ್ಲಿಯೇ ಅವರ ಮೇಲೆ ಬ್ಯಾನ್ ಬಿದ್ದಿತ್ತು. ಆಗಲೇ ಇವರ ಆರ್ಥಿಕ ಮೂಲದ ತನಿಖೆ ಆಗಿತ್ತು. ಆದರೆ ಯಾರೂ ಇವರನ್ನ ರಿಜಿಸ್ಟ್ರೇಷನ್ ಚೌಕಟ್ಟಿಗೆ ತರೋದಕ್ಕೆ ಆಗಲಿಲ್ಲ. ಈಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಇಂಥ ಸಮಯದಲ್ಲಿ ರಾಜ್ಯ ಸರ್ಕಾರದೊಂದು ಕೇಂದ್ರದ ವ್ಯಾಪ್ತಿಗೆ ಬರುವ ಕಾಯ್ದೆಯನ್ನ ಬಳಸಿ ಆರ್‌ಎಸ್‌ಎಸ್ ಮೇಲೆ ಒತ್ತಡ ಹೇರುವುದು ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ದೊಡ್ಡ ಸವಾಲು ಅಂತಾನೆ ಕಾನೂನು ತಜ್ಞರು ಹೇಳ್ತಿದ್ದಾರೆ. ಆದರೆ ಖರ್ಗೆ ಅವರ ಈ ಹೇಳಿಕೆ ರಾಜಕೀಯವಾಗಿ ಮಹತ್ವವನ್ನ ಪಡೆದುಕೊಳ್ತಾಗಿದೆ. ಇದು ಆರ್‌ಎಸ್‌ಎಸ್ನ ಪಾರದರ್ಶಕತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಚರ್ಚೆ ಹುಟ್ಟು ಹಾಕುವಂತೆ ಮಾಡಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಆರ್‌ಎಸ್‌ಎಸ್ ಹಣಕಾಸಿನ ವಿಚಾರ ಒಂದು ಮುಗಿಯದ ಚರ್ಚೆ. ಒಂದು ಕಡೆ ಗುರುದಕ್ಷಿಣೆ ಎಂಬುದು ತ್ಯಾಗದ ಸಂಕೇತ, ಅದರಲ್ಲಿ ಅಕ್ರಮ ಇಲ್ಲ ಎನ್ನುವ ಕೋಟ್ಯಾಂತರ ಸ್ವಯಂ ಸೇವಕರ ನಂಬಿಕೆ. ಇನ್ನೊಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ದೊಡ್ಡ ಸಂಘಟನೆಯೂ ಲೆಕ್ಕ ಕೊಡಬೇಕು, ನೋಂದಣಿಯಾಗಬೇಕು, ಅಂದರೆ ರಿಜಿಸ್ಟ್ರೇಷನ್ ಆಗಬೇಕು, ಇಲ್ಲದಿದ್ದರೆ ಅದು ಕಪ್ಪು ಹಣಕ್ಕೆ ದಾರಿಯಾಗತ್ತೆ ಎನ್ನುವ ಪ್ರಿಯಾಂಕ್ ಖರ್ಗೆಯವರಂತಹ ಟೀಕಾಕಾರರ ವಾದವಾಗಿದೆ. ಮೋಹನ್ ಭಾಗವತ್ ಅವರು ಡಿವೋಷನ್ ಅಂದರೆ ಭಕ್ತಿ ಅಂತಾರೆ, ಖರ್ಗೆ ಅವರು ರೂಲ್ಸ್ ಅಂದರೆ ನಿಯಮ ಅಂತಾರೆ. ಭಕ್ತಿ ಮತ್ತು ಕಾನೂನಿನ ಈ ಹೋರಾಟದಲ್ಲಿ ಯಾರು ಗೆಲ್ತಾರೆ? ನಿಮಗೇನನ್ಸತ್ತೆ? ಇಷ್ಟು ದೊಡ್ಡ ಸಂಘಟನೆ ರಿಜಿಸ್ಟರ್ ಆಗದೇ ಇರೋದು ಸರಿನಾ? ಅಥವಾ ಅವರ ಸಂಪ್ರದಾಯವನ್ನ ಗೌರವಿಸಬೇಕಾ? ವಿದೇಶಿ ಫಂಡಿಂಗ್ ಬಗ್ಗೆ ತನಿಖೆ ಆಗಬೇಕಾ? ನಿಮ್ಮ ನೇರ ಮತ್ತು ದಿಟ್ಟ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಈ ಥರ ಪ್ರಶ್ನೆ ಮಾಡ್ತಾ ಇರೋದು, ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಕೂಡ ಆರ್‌ಎಸ್‌ಎಸ್ ಸಂಘದಲ್ಲಿ ಕಾರ್ಯಕರ್ತರ, ನಿಮ್ಮ ಊರು ಯಾವುದು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.